ಸರ್ಕಾರದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ರಾಜಕಾರಣಿಗಳು ನಮ್ ನಾಡಕ್ ಬಂದಿಲ್ಲ ನಮ್ ರಕ್ತ ಬಂದವ್ರೆ ಅಂತ ನಡುವೆ ನೀವು ಈ ರೀತಿ ಸಮಸ್ಯೆಗಳು ಮಾಡ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ನೀವೇ ಕಂಟಗಾಗಿ ನಿಮ್ಮ ಮಕ್ಕಳು ನೀವೇ ಶತ್ರುಗಳು ಐತಿರಿ ದಯಮಾಡಿ ಮೊಬೈಲ್ ಉಪಯೋಗಿಸ್ಕೊಡಿ ಮೊಬೈಲ್ ಅವನು ನೋಡಿ ಕಣ್ಣು ಹೆಂಗವೇ ಹಾಸ್ಪಿಟ್ಲಲ್ಲಿ ಇದ್ರು ಮಕ್ಕಳು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಕೆ ಕೆಆರ್ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ವಿ ಆದ್ರೆ ಇಲ್ಲಿ ಮಕ್ಕಳು ಸಹ ಬಂದ್ರು ಗೇಮ್ ಆಡೋದ್ರಲ್ಲಿ ನಿರತರಾಗಿದ್ದಾರೆ ವೈದ್ಯರು ಹೇಳ್ತಾ ಇದಾರೆ ಮೊಬೈಲ್ ಜಾಸ್ತಿ ಉಪಯೋಗಿಸ್ಬೇಡಿ ಮಕ್ಕಳಿಗೆ ನರಗಳಿಗೆ ಎಫೆಕ್ಟ್ ಆಗುತ್ತೆ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಮೈಂಡ್ ಗೆ ಎಫೆಕ್ಟ್ ಆಗುತ್ತೆ ಅಂತ ಆದ್ರೂ ಈ ರೀತಿ ಮೊಬೈಲ್ ಬಳಕೆ ಮಾಡೋದು ಬಹಳ ದುರದೃಷ್ಟಕರ ಇದು ನೋಡಿ ಮೊಬೈಲ್ ಹೀಟ್ ಆಗ್ಬಿಟ್ಟಿದೆ ನೋಡಿ ಮನೆಯಲ್ಲ ಹಾಕಿದ್ರು ಮೊಬೈಲ್ ನೋಡ್ತವ್ರೆ ಅಂದ್ರೆ ನಿಜವಾಗ್ಲೂ ಇದು ದೊಡ್ಡ ದುರಂತವೇ ಇದು ಆಯ್ತಾ ಅಕಸ್ಮಾತ್ ಏನಾರ ಕಣ್ಣಿಗೆ ನರಗಳಿಗೆ ಮೈಂಡ್ ಎಫೆಕ್ಟ್ ಇಲ್ಲಿ ಬಂದ್ರೆ ಏನು ಕೂಡ ಆಗಲ್ಲ ನೀವು ಖಾಸಗಿ ಆಸ್ಪತ್ರೆಗಳ ಕರ್ಕೋಬೇಕಾಯ್ತದೆ ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಮನೆ ಮಟ್ಟ ಮಾರ್ಕೋಬೇಕಾಯ್ತದೆ ನಿಮ್ ಮನೆಗಳು ಮಾರ್ಕೊಳ್ಬೇಕಾಯ್ತದೆ ಜಮೀನ್ ಮರ ಮಾರ್ಕೋಬೇಕಾಯ್ತಿದೆ ಅದು ತೀರೋದ್ರೆ ಏನೋ ಮಜ್ಜಿ

மா இன்னொ கே ஃபோன் பண்ணமா